Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾಲ್ಕು ದಿಕ್ಕಿನಲ್ಲಿ ನಾವು ನಿಲ್ತೀವಿ
ಅದು ಬಂದಾಗ ಸಮಯ ಬಂದಾಗ ಹೇಳೋಣ, ಈಗೇನು ಅವಶ್ಯಕತೆ ಇಲ್ಲದ. ಇನ್ನು ಕುಸ್ತಿ ದೂರ ಇದೆ, ಕುಸ್ತಿ ಆ ಕಡೆ ಬಂದಾಗ ಅದನ್ನ ಬಗ್ಗೆ ಹೇಳೋಣ. ಈಗ ಬೇರೆ ಬೇರೆ ಕೆಲಸ ಮಾಡೋಣ, ಇನ್ನೂ ಟೈಮ್ ಇದೆ. ಅದು ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ, ಇವತ್ತು ಹೇಳೋದು ಅವಶ್ಯಕತೆ ಇಲ್ಲ.
ಸರ್. ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಒಂದು ಸಂಘಟನೆ ಆಗ್ತಿರುವಂಥದ್ದು, ಇದ್ರ ಬಗ್ಗೆ ಇವತ್ತು ಕನ್ನಡ ಮಠದಾಗ ಸಭೆ ಕೂಡ ಆಯೋಜನೆ ಮಾಡ್ತಾರೆ.
ಅದು ನಡೀತದೆ, ಅದೇನು ಹೊಸದೇನಲ್ಲ. ಇಪ್ಪತ್ತು ವರ್ಷದಿಂದ ಅಲ್ಲಲ್ಲಿ ಸಭೆಗಳಾಗ್ತವೆ, ತಾವು ಸಭೆ ಆಗ್ತವೆ.
ಹ್ಞೂ ಸರ್.
ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡೋದು ಒಗ್ಗಟ್ಟು, ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾಯಿದ್ದೀವಿ. ಅದು ರಾಜಕೀಯದಲ್ಲಿ ಅದೇನು ಸ್ವಾಭಾವಿಕ, ಅದರಲ್ಲೇನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಕೂಡ ಕನ್ನೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ, ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, Ramesh katti ಅವ್ರ ಹೇಳಿಕೆಗೆ ಸರ್ ತಾವೇನು ಹೇಳ್ತೀರಿ ಸರ್? ಯಾಕಂದರೆ ನೀವು ಸಾಕಷ್ಟು ಕೆ ಬಿ ಎಲೆಕ್ಷನ್ ಬಂದು ಸರ್.
ಅದೇ ಹೇಳಿದ್ರೆ ಟೈಮ್ ಬಂದಾಗ ಹೇಳ್ತಂತ ಹೇಳಿದ್ರೆ ಟೈಮ್ ಬರಲಿ, ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ, ಅವ್ರು ಟೈಮ್ ಬಂದಾಗ ಹೇಳ್ತಿದ್ರ ಬಗ್ಗೆ.
ಓಕೆ. ಮುಂಬರುವ ಡಿ ಸಿ ಸಿ ಚುನಾವಣೆಯಲ್ಲಿ ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಆಗೋ ಸಂಭವ ಏನಾದರೂ ತಮಗೆ ಅನಿಸಿದೆಯಾ?
ಇಲ್ಲ,
ಯಾಕಂದರೆ ಎಲ್ಲ ಲಿಂಗಾಯತ್ ನಾಯಕರು ಒಂದಾಗಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡಕ್ಕೆ ಮುಂದಾಗಿದ್ದಾರೆ
ಹಂಗೇನಿಲ್ಲ, ಸಭೆ ಅಷ್ಟೇ, ಅದು ಸಭೆಗೆ ಸೀಮಿತವಾಗಿರ್ತೈತೆ. ಅದು ಪ್ರಾಕ್ಟಿಕಲ್ ಬೇರೆ, ಥಿಯರಿ ಬೇರೆ. ಥಿಯರಿ ಆಗ್ತಾಯಿದೆ ಜಿಲ್ಲೆಯಲ್ಲಿ, ಪ್ರಾಕ್ಟಿಕಲ್ ಆಗೋಲ್ಲ. ನಾವು ಪ್ರಾಕ್ಟಿಕಲ್ ಪರವಾಗಿ ಇರ್ತೀವಿ.
ಸರ್. ಕೆ ಬಿ ತಾವು ಏನಾದರೂ ಸಮಾವೇಶ ಮಾಡ್ತೀರಾ ಸರ್ Hukkeri ಕ್ಷೇತ್ರದಲ್ಲಿ?
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ. ಐದು ಲಕ್ಷ ಜನನೂ ಕೂಡಿಸಿದ್ದೀವಿ. ಎಷ್ಟು ಹೈಯೆಸ್ಟು?
ಐದು ಸರ್.
ಇಲ್ಲಿ ಎಷ್ಟು ಜನ ಇದ್ದಾರೆ? ಎರಡು ಸಾವಿರ ಜನ ಇದ್ದರು. ಹ್ಞೂ, ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದು ಇತಿಹಾಸ ಇದೆ. ಒಂದು ಲಕ್ಷ ಕೂಡಿಸಿದ್ದೀವಿ, ಐವತ್ತು ಸಾವಿರ ಕೂಡಿಸಿದ್ದೀವಿ. ಹ್ಞೂ, ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ, ಅದರಿಂದನೇ ಎಲ್ಲ ಆಗ್ತೈತೆ ಅಂತ ಹೇಳೋಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರಾ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಇದೆ ಆತ ಅಂಥದ್ದೇನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ. ಅದು
ಅಲ್ಲ ಸರ್, ಇವ್ರು ಟಿ ಪಿ ಎಲ್ ಇರಲಿಲ್ಲ, ಇಲ್ಲಿ ಬಂದು.
ಸ್ವಾಮೀಜಿಯವ್ರ ಭೇಟಿ ಭಾಳ ದಿವಸದಿಂದ ಇತ್ತು, ಅವ್ರ ಭಕ್ತರೆಲ್ಲ ಹೋಗೋಣ ಅಂತ ಹೇಳಿದರು. ಈಗೂ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ, ನನಗೆ ಅಷ್ಟು ಅರ್ಜೆಂಟ್ ಇಲ್ಲ. ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಂಗೆ, ನಮ್ಗೆ ಸ್ಲೋ ಇರ್ತೈತೆ ಯಾವಾಗಲೂ.
Okay okay.